ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸೊ ಸಮಸ್ತ ಮಿಥುನ ರಾಶಿ ಸದಸ್ಯರೆಲ್ಲರಿಗೂ ಆ ಗುರುರಾಯರ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಸೊ ಈ ಒಂದು ದಿನ ವಿಶೇಷವಾಗಿ ವಾರಕ್ಕೆ ಒಂದು ವಿಶೇಷ ತಿಳಿಸುವಂತಹ ಒಂದು ವಿಶೇಷದಲ್ಲಿ ಈ ಒಂದು ದಿನ ನಾವು ತಿಳಿಸ್ತಕ್ಕಂಥದ್ದು ಮಿಥುನ ರಾಶಿಯ ಆರೋಗ್ಯದ ರಹಸ್ಯಗಳು. ಮಿಥುನ ರಾಶಿಯ ಆರೋಗ್ಯ ರಹಸ್ಯಗಳು, ಸಮಸ್ಯೆಗಳು ಮತ್ತು ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ತಿಳಿದುಕೊಳ್ಳೋಣ. ಅಂದರೆ ಇಲ್ಲಿ ಮಿಥುನ ರಾಶಿಯವರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಅಡೆತಡೆಗಳು, ಸಮಸ್ಯೆಗಳು ಹಾಗೂ ಪರಿಹಾರಗಳು ಸಿಂಪಲ್ ಆಗಿ ಹೇಳಬೇಕಾದ್ರೆ ಹೇಗಿರುತ್ತೆ ಅದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಮಿಥುನ ರಾಶಿಯ ಒಂದಿಷ್ಟು ಸ್ವಭಾವಗಳ ಬಗ್ಗೆ ಹೇಳೋದಾದರೆ, ಇವರು ಚಂಚಲ, ಒಂದಿಷ್ಟು ಮಾನಸಿಕ ಒತ್ತಡ, ಮತ್ತು ಇವರಿಗೆ ಚಿಂತೆ ಜಾಸ್ತಿ ಇರುತ್ತೆ. ಚಿಂತೆ, ಸುಮ್ಮನೆ ಚಿಂತೆ ಮಾಡ್ತಾನೆ ಇರ್ತಾರೆ. ಅದು ಬೇಕೋ ಬೇಡವೋ ಗೊತ್ತಿಲ್ಲ, ಚಿಂತೆ ಮಾತ್ರ ಬೇಕು. ಹಾಗಾಗಿ ಚಿಂತನೆ ಅಂತ ಜಾಸ್ತಿ ಕೂಡಿರ್ತಾರೆ. ಮತ್ತು ಒಂದು ಖುಷಿ ವಿಚಾರ ಅಂದರೆ ಇವರು ಒಂಥರ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇರುವ ರೀತಿಯಲ್ಲಿ ಯುವಕ ಯುವಕಿ ಅಂತ ಏನು ಯುವತಿ ಅಂತಿರಲ್ಲ, ಯುವಕ ಯುವತಿ ಆ ರೀತಿಯಲ್ಲಿ ಇರ್ತಾರೆ. ಅಂದರೆ ಯೌವನ ರೀತಿಯಲ್ಲಿ ಇರ್ತಾರೆ. ಅಂದರೆ ಸದಾ ಒಂದಿಷ್ಟು ಒಳ್ಳೆಯ ತಿಂಡಿ, ಊಟ ಮತ್ತು ಒಳ್ಳೆಯ ವಾತಾವರಣ ಅದರಲ್ಲಿ ಬೆಳೆದಿರ್ತಾರೆ ಈ ಮಿಥುನ ರಾಶಿಯವರು. ಕಷ್ಟಗಳು ಎಲ್ಲರಿಗಿರುತ್ತೆ, ಇಲ್ಲ ಅನ್ನಲ್ಲ. ಬಟ್ ಇವರಲ್ಲಿ ಒಂದು ವಿಶೇಷ ಅಂದರೆ ದೈವಿಕ ಕೃಪೆ, ದೇವಾನುದೇವತೆಗಳ ಆಶೀರ್ವಾದ ಅದೆಲ್ಲವೂ ಇವರು ಪಡೆದುಕೊಂಡು ಬಂದಿರೋದ್ರಿಂದ ಇವ್ರಿಗೇನಾಗುತ್ತಂದರೆ ಆರೋಗ್ಯದಲ್ಲಿ ಅಂಥದ್ದೇನು ಸೀರಿಯಸ್ ಏನು ಇರೋದಿಲ್ಲ. ಇತ್ತು ಕಡಿಮೆ ಪ್ರಮಾಣದಲ್ಲಿ ಅದೇನೋ ಬಗೆಹರಿಸ್ಕೊಂಡು ಬಿಡೋದು. ಬಟ್ ಇವರಲ್ಲಿ ಕಾಡೋದೇನೆಂದರೆ ಮಾನಸಿಕ ಒತ್ತಡ, ಚಿಂತನೆಗಳು, ಒಂದಿಷ್ಟು ಭಾರವಾದ ಯಾವುದೋ ವಿಚಾರಗಳಿಂದ ಸುಮ್ಮನೆ ಚಿಂತೆ ಮಾಡ್ತಾನೆ ಇರ್ತೀರ. ಸೊ ಅದು ಒಂದು ಇವರಿಗೆ ತೊಂದರೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಪ್ರತಿಯೊಂದು ವಿಷಯಕ್ಕೂ ಚಿಂತನೆ, ಅದು ಒಂದು ಚಿಂತೆ ಇವರನ್ನು ಬಲವಾಗಿ ಕಾಡುವಂಥದ್ದಾಗತ್ತೆ. ಆಮೇಲೆ ಇವರು ಒಂದು ರೀತಿ ಸದಾ ಚಟುವಟಿಕೆ ಅಂತ ಕೂಡಿರ್ತಾರೆ. ಏನು ಸುಮ್ಮನೆ ಕೂತ್ಕೋಬಾರ್ದು ಅಂತೇನಿಲ್ಲ, ಏನೋ ಒಂದು ಮಾಡ್ತಾನೆ ಇರ್ತಾರೆ. ಆದರೆ ಒಂದಕ್ಕೆ ಇವರು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ, ಎರಡು ಮೂರಕ್ಕೆ ಕೈ ಹಾಕ್ತಾರೆ. ಒಂದೊಂದು ಟೈಮು ಮೂರನ್ನೂ ಕೈ ಕಟ್ಟಿ ಕೂತ್ಬಿಡ್ತಾರೆ. ನನಗೂ ಅದಕ್ಕೂ ಸಂಬಂಧವೇ ಇಲ್ಲ ಅಂತೇಳಿ. ಅಂದರೆ ಇವರ ಆರೋಗ್ಯ ವಿಷಯಕ್ಕೆ ಬರೋದಾದರೆ ಯಾಕೆ ಇವರಿಗೆ ಅಷ್ಟು ಆರೋಗ್ಯದ ಸಮಸ್ಯೆ ಕಾಡೋದಿಲ್ಲ ಅಂದರೆ, ಇವರೊಂಥರ ಎಲ್ಲದರಲ್ಲೂ ಕೈಯಾಡಿಸುವಂಥ ವ್ಯಕ್ತಿತ್ವ. ಇನ್ನು ಇವರು ಕೂತ್ಕೊಳ್ಳೋದು ಯಾವಾಗ? ಹಾಗಾಗಿ ಇವರಿಗೆ ಆರೋಗ್ಯದ ಸಮಸ್ಯೆ ಅಷ್ಟು ಸಮಸ್ಯೆ ಬರೋದಿಲ್ಲ. ಬಂದ್ರೂ ಒಂದಿಷ್ಟು ಏನೋ ಸಣ್ಣ ಪ್ರಮಾಣದಲ್ಲಿ ಇರಬಹುದು ಅನ್ನೋ ಒಂದು ವಿಚಾರ ಈ ದಿನ ಅದನ್ನು ನೋಡೋಣ. ನಕ್ಷತ್ರಗನುಗುಣವಾಗಿ ಹೇಗಿರುತ್ತೆ ಈ ಒಂದು ಮಿಥುನ ರಾಶಿ ಜಾತಕರಿಗೆ ಆರೋಗ್ಯದ ಸಮಸ್ಯೆಗಳು ಅಂತಲೇ ಹೇಳ್ಬೋದು. ಇನ್ನು ಮಿಥುನ ರಾಶಿಯಲ್ಲಿ ಬರ್ತಕ್ಕಂತಹ ನಕ್ಷತ್ರ ಅಂದರೆ ಮೃಗಶಿರ 3, 4 ಪಾದಗಳು, ಆರಿದ್ರ ನಕ್ಷತ್ರ 1, 2, 3 ಮತ್ತು 4ನೇ ಪಾದ. ಇನ್ನು ಪುನರ್ವಸು ನಕ್ಷತ್ರ 1, 2, 3 ಪಾದಗಳು ಈ ಮಿಥುನ ರಾಶಿಯಲ್ಲಿ ಬರುತ್ತೆ. ಹಾಗಾದರೆ 3, 4 ಪಾದ ಮೃಗಶಿರ ನಕ್ಷತ್ರದವರಿಗೆ ಯಾವ ಒಂದು ಆರೋಗ್ಯದ ಸಮಸ್ಯೆ ಈ ಮಿಥುನ ರಾಶಿಯವರಿಗೆ ಬಲವಾಗಿ ಕಾಡುತ್ತೆ ಅಂತ ನೋಡೋದಾದರೆ, ಇವರಿಗೆ ಸ್ವಲ್ಪ ಹೆಡ್ಡೇಕು ಮತ್ತು ಈ ರಕ್ತದ ಒತ್ತಡ ಅಂದರೆ ಬ್ಲಡ್ಡಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ರೋಗಗಳು, ಮತ್ತು ಈ ಕಣ್ಣುಗಳು ಅಂದರೆ ಇವರಿಗೆ ನನ್ನ ಹಾಗೆ ಬೇಗ ಸ್ಪೆಕ್ಸ್ ಬರುವಂಥದ್ದಾಗತ್ತೆ, ಅಂದರೆ ದೃಷ್ಟಿದೋಷ ಬೇಗ ತಗುಲುವಂಥದ್ದಾಗತ್ತೆ. ಆಮೇಲೆ ಕೆಲವು ಒಂದಿಷ್ಟು ಅಜೀರ್ಣತೆ ಅಂದರೆ ಡೈಜೆಷನ್ ಪವರ್ ಸ್ವಲ್ಪ ಕಡಿಮೆ ಆಗಬಹುದು, ಅಥವಾ ಹೆವಿ ಫುಡ್ಡು ಇವರಿಗೆ ಆಗಿ ಬರದೇ ಇರುವಂಥದ್ರಿಂದ ಸ್ವಲ್ಪ ಹೊಟ್ಟೆ ನೋವು ಕಾಣುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಯಾರಿಗೆ? ಮೃಗಶಿರ 3 ಮತ್ತು 4ನೇ ಪಾದದಲ್ಲಿ ಇರ್ತಕ್ಕಂಥವರಿಗೆ. ಅದರಲ್ಲಿಯೂ ಈ ಕಣ್ಣಿನ ನೋವು, ಹೊಟ್ಟೆ ನೋವು ಇವು ಸ್ವಲ್ಪ ಮೇಜರ್ ಇರುತ್ತೆ. ಇನ್ನು ಬ್ಲಡ್ಡು ಅದು ಸಣ್ಣ ಪ್ರಮಾಣದಲ್ಲಿ ಯಾವಾಗೋ ಒಂದು ಸ್ವಲ್ಪ ವರ್ಷಕ್ಕೊಮ್ಮೆ 2 ವರ್ಷಕ್ಕೊಮ್ಮೆ ಕಾಡೋದುಂಟು. ಆದರೆ ಕಣ್ಣು, ಹೆಡ್ಡೇಕು, ಹೊಟ್ಟೆ ಈ 3 ನೋವುಗಳು, ಹೆಡ್ಡೇಕು, ಕಣ್ಣು, ಹೊಟ್ಟೆ ನೋವು ಇವು ಸ್ವಲ್ಪ ನಿಮಗೆ ಬಲವಾಗಿ ಕಾಡುವಂಥದ್ದಾಗತ್ತೆ. ಇವುಗಳು ಬಂದಾಗ ಏನಾಗುತ್ತಂದರೆ ನಿಮಗೆ ಸ್ವಲ್ಪ ನಿದ್ದೆ ಬಾರದು ಟೈಮಿಗೆ. ಈಗ ತಲೆನೋವು ಬಂತು ಅಂದ್ಕೊಳ್ಳಿ, ಒಂದು 2 ದಿನ ಬೇಕಾಗುತ್ತೆ ಅದು ಅದರಿಂದ ಹೊರಗಡೆ ಬರಬೇಕು ಅಂದರೆ. ಅಷ್ಟು ಏನೋ ಗಾಢವಾಗಿ ವಿಚಾರ ಮಾಡಿಬಿಟ್ಟಿರ್ತೀರ, ಅದು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅದು ಏನೋ ಒಂಥರ ಭಾರ ಹಾಗೆ ಕೂತ್ಕೊಂಡ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನಿಮಗದು ಸ್ವಲ್ಪ ತೊಂದರೆ ಅಂತ ಅನಿಸುತ್ತೆ ಅನ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನಿಮಗೆ ಪ್ರತಿದಿನ ಸ್ವಲ್ಪ ಯೋಗಾಸನ ಮಾಡಿ, ಆದಷ್ಟು ಈ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿ. ಇದರಿಂದ ಸ್ವಲ್ಪ ನಿಮ್ಮ ಆರೋಗ್ಯ ಸುಧಾರಣೆ ಆಗ್ಬೋದು. ಅಥವಾ ಬೇಗನೆ ಎದ್ದು ನಿಮ್ಮ ಒಂದು ಧರ್ಮಾನುಷ್ಠಾನವಾಗಿ ಏನು ನೀವು ಸಂಧ್ಯಾ ವಂದನೆ, ಪೂಜೆ ಪುನಸ್ಕಾರಗಳಿದೆ ಎಲ್ಲವನ್ನು ಮುಗಿಸ್ಕೊಂಡು ಒಂದು 6ರಿಂದ 6:30 ಒಳಗಾಗಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ. ಸೊ ಇದರಿಂದ ಕೂಡ ಆರೋಗ್ಯ ತುಂಬ ಸುಧಾರಣೆ ಕಂಡುಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದು ಮೃಗಶಿರ ರಾಶಿಗೆ ಸಂಬಂಧಪಟ್ಟಂತಹ 3 ಅಂದರೆ ಮೃಗಶಿರ ನಕ್ಷತ್ರ ಮಿಥುನ ರಾಶಿಯವರಿಗೆ ಸಂಬಂಧಪಟ್ಟಂತೆ 3, 4ನೇ ಪಾದಗಳಿಗೆ ಅಂತಲೇ ಹೇಳ್ಬೋದು. ಇನ್ನು ಆರಿದ್ರ ನಕ್ಷತ್ರ 1ರಿಂದ 4ನೇ ಪಾದದಲ್ಲಿ ಇರ್ತಕ್ಕಂಥವರಿಗೆ ಆರೋಗ್ಯದ ಸಮಸ್ಯೆಗಳು ಯಾವುವು ಅಂತ ಹೇಳಿದ್ರೆ, ಇವರಿಗೆ ಒಂದಿಷ್ಟು ಕೆಮ್ಮು, ಅಲರ್ಜಿ ಮತ್ತು ಅಸ್ತಮ, ಕೆಮ್ಮು, ಅಲರ್ಜಿ, ಅಸ್ತಮ ಇವು ಮೂರು ಬಲವಾಗಿ ಕಾಡುವಂಥದ್ದಾಗತ್ತೆ. ಮತ್ತು ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಈ ನರಗಳ ದೌರ್ಬಲ್ಯ ಅತಿಯಾಗಿ ಕಾಡುತ್ತೆ. ಅಂದರೆ ಈ ದೇಹಕ್ಕೆ ನರಗಳು ಒಂದು ರೀತಿಯಲ್ಲಿ ತುಂಬ ಇಂಪಾರ್ಟೆಂಟು. ಬಟ್ ಈ ಆರಿದ್ರ ನಕ್ಷತ್ರದವರು ಅಂದರೆ ಮಿಥುನ ರಾಶಿಯಲ್ಲಿರ್ತಕ್ಕಂಥ ಆರಿದ್ರ ನಕ್ಷತ್ರ 1, 2, 3, 4ನೇ ಪಾದದವರಿಗೆ ಈ ನರಗಳದ್ದು ಒಂದು ಚಿಂತೆ ಜಾಸ್ತಿ ಆಗೋಗ್ಬಿಡುತ್ತೆ. ಒಮ್ಮೊಮ್ಮೆ ಅತಿರೇಕಕ್ಕೆ ಹೋಗ್ಬಿಡುತ್ತೆ, ಇದ್ದಕ್ಕಿದ್ದಂಗೆ ವೀಕ್ ಆಗಿಬಿಡುತ್ತೆ, ಕೂತ್ರೆ ನಿಂತರೆ ನೋವು ಬರುವಂಥದ್ದಾಗತ್ತೆ, ಅಥವಾ ಕೂತ್ಕೊಂಡಾಗ ಎದ್ದೇಳೋದು ಕಷ್ಟ ಆಗುತ್ತೆ, ಅಥವಾ ಎದ್ದಿರ್ತಕ್ಕಂಥ ವ್ಯಕ್ತಿ ಕೂತ್ಕೊಳ್ಳೋದು ಕಷ್ಟ ಆಗುತ್ತೆ. ಒಂದಿಷ್ಟು ಈ ನರಗಳಿಗೆ ಜಾಸ್ತಿ ಇವರಿಗೆ ತೊಂದರೆಗಳು ಸಿಗುವಂಥದ್ದಾಗತ್ತೆ. ಅದರಲ್ಲೂ ಇವರಿಗೆ ಈ ಕೆಮ್ಮು, ಅಲರ್ಜಿ ತುಂಬ ಅತಿ ವೇಗದಲ್ಲಿ ಕಾಡುವಂಥದ್ದಾಗತ್ತೆ. ಕೆಮ್ಮು ಬಂದರೆ ಬೇಗ ವಾಸಿಯಾಗೋದಿಲ್ಲ, ಪದೇ ಪದೇ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಇನ್ನು ಅಲರ್ಜಿನೂ ಅಷ್ಟೇ, ಯಾವುದಾದ್ರೂ ಕೆಟ್ಟ ವಾಸನೆ ಅಥವಾ ಇವರಿಗೆ ಆ ವಾಸನೆ ಕಂಡ್ರೆ ಆಗದೇ ಇರುವಂಥದ್ದಿದ್ದರೆ ಒಂಥರ ಇವರಿಗೆ ಅಲರ್ಜಿ ಬೇಗ ಅಂಟ್ಕೊಂಡ್ಬಿಡುತ್ತೆ. ಇದಕ್ಕಿದ್ದಂಗೆ ಮೈಯೆಲ್ಲ ಒಂಥರ ಈ ಊದ್ಕೊಂಡು ಬಿಡ್ಬೋದು ಆ ಅಲರ್ಜಿಗೆ. ಅಂದರೆ ಅಷ್ಟು ಅಲರ್ಜಿ ಇವ್ರಿಗೆ ಅದು ಸೆಂಟಿಮೆಂಟ್ ರೀತಿಯಲ್ಲಿ ಕನ್ವರ್ಟ್ ಆಗಿಬಿಟ್ಟಿರುತ್ತೆ. ಆ ಒಂದು ವಾಸನೆ ಆಗಿ ಬರೋದಿಲ್ಲ, ಇದಕ್ಕಿದ್ದಂಗೆ ಮೈಯೆಲ್ಲ ಉಬ್ಬಿಕೊಂಡು ಒಂಥರ ಕೆಂಪು ರ್ಯಾಡಿಸ್ ಯಾರೋ ಹೊಡೆದವ್ರ ರೀತಿಯಲ್ಲಿ ಕಾಣಿಸ್ಬಿಡ್ತಾ ಇರುತ್ತೆ, ಅಲ್ಲಲ್ಲಿ ಏನೇನೋ ಉಬ್ಬಿಕೊಂಡ್ಬಿಡುತ್ತೆ ಅಲರ್ಜಿಯಲ್ಲಿ ಆರಿದ್ರ ನಕ್ಷತ್ರದವರಿಗೆ. ಇನ್ನು ಅದೇ ರೀತಿಯಾಗಿ ಅಸ್ತಮ, ಇದಕ್ಕಿದ್ದಂಗೆ ಅಸ್ತಮ ಒಂಥರ ಉಸಿರಾಟ ಅದು ಇದು ಸ್ವಲ್ಪ ತೊಂದರೆ ಇವರಿಗೆ ಆರಿದ್ರ ನಕ್ಷತ್ರದವರಿಗೆ ಕಾಡುವಂಥದ್ದಾಗತ್ತೆ. ಇನ್ನು ಇವರಿಗೆ ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ನೀವು ನಿತ್ಯ ತುಳಸಿಗೆ ಸಂಬಂಧಪಟ್ಟಂತೆ ತುಳಸಿ ದೇವಿಯ ಒಂದು ತುಳಸಿ ಸ್ತೋತ್ರ ಆಗಿರ್ಬೋದು, ಅದನ್ನು ಪಠಣೆ ಮಾಡಿ. ಹಾಗೆ ತುಳಸಿಗೆ ಒಂದು ತಾಮ್ರ ಬಿಂದಿಗೆ ತಂಬಿಗೆ ಹೇಗಾದರೂ ತಿಳ್ಕೊಳ್ಳಿ, ಅದು ರಾತ್ರಿಯ ದಿನ ಅಥವಾ ಬೆಳಗ್ಗೆ ನೀವು ಸ್ನಾನ ಸಂಧ್ಯಾ ವಂದನೆಗೆ ಕ್ಕಿಂತ ಮುಂಚಿತವಾಗಿ ಒಂದು ಬಿಂದಿಗೆಯಲ್ಲಿ ಅಥವಾ ಒಂದು ತಂಬಿಗೆಯಲ್ಲಿ ಒಂದು 2-3 ತುಳಸಿ ದಳಗಳನ್ನು ಹಾಕಿಟ್ಬಿಡಿ. ಮರುದಿನ ನೀವು ಸಂಧ್ಯಾ ವಂದನೆಗೆ ಕೂತ್ಕೊಂಡಾಗ ಆ ನೀರನ್ನು ಸೈಡಲ್ಲಿ ತೆಗೆದಿಟ್ಬಿಟ್ಟು ಮತ್ತೆ ಫ್ರೆಶ್ ಆಗಿ ನೀವು ಆ ತುಳಸಿ ದಳಗಳನ್ನು ಹಾಕಿಡಿ. ಈ ಹಿಂದಿನ ದಿನ ಇಟ್ಟಿರ್ತಕ್ಕಂಥ ನೀರನ್ನು ಆ ದಿನ ಬೆಳಗ್ಗೆ ಸೇವನೆ ಮಾಡಿ. ಟೀ ಕಾಫಿ ಕುಡಿಯೋಕ್ಕಿಂತ ಮುಂಚೆ ಈ ನೀರನ್ನು ಸೇವನೆ ಮಾಡಿ ಒಂದಿಷ್ಟು ವಾಕ್ ಮಾಡಿ, ಒಂದು ಹಾಫ್ ಆನ್ ಅವರ್. ಅವಾಗೇನಾಗುತ್ತೆ, ದೇಹದಲ್ಲಿರ್ತಕ್ಕಂಥ ಏನೇ ಒಂದಿಷ್ಟು ನೋವು ಇರುತ್ತಲ್ಲ, ಆ ಒಂದು ನೀರನ್ನು ಅದು ಕ್ಲೀನ್ ಮಾಡುತ್ತೆ, ಬ್ಲಡ್ಡನ್ನು ಶುದ್ಧೀಕರಣ ಮಾಡುತ್ತೆ. ಇದರಿಂದ ಸ್ವಲ್ಪ ಆರೋಗ್ಯ ಸುಧಾರಣೆ ಆಗುತ್ತೆ. ಹಾಗೂ ಅದೇ ರೀತಿ ತುಳಸಿ ಸ್ತೋತ್ರವನ್ನು ಪಠಣೆ ಮಾಡಿ. ಸೊ ಇದರಿಂದ ಸ್ವಲ್ಪ ಆರೋಗ್ಯಕ್ಕೆ ಅನುಕೂಲಕರವಾಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಈ ರುದ್ರದೇವರು ಅಂದರೆ ಶಿವನಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಶಿವನ ಸ್ತುತಿ ಆಗಿರ್ಬೋದು, ಶಿವ ಪಂಚಾಕ್ಷರಿ ಸ್ತೋತ್ರ ಆಗಿರ್ಬೋದು, ಅಥವಾ ಶಿವ ಅಷ್ಟೋತ್ತರ ಆಗಿರ್ಬೋದು, ಇದನ್ನು ಪಠಣೆ ಮಾಡಿ. ಇದರಿಂದ ಸ್ವಲ್ಪ ಆ ಉಚ್ಚಾರಣೆಯಲ್ಲಿ ಒಂದಿಷ್ಟು ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಆರಿದ್ರ ನಕ್ಷತ್ರದವರ 1, 2, 3, 4ನೇ ಪಾದದವರಿಗೆ ಇರತಕ್ಕಂಥ ಅನಾರೋಗ್ಯದ ಸಮಸ್ಯೆ. ಇನ್ನು ಕೊನೆಯ ನಕ್ಷತ್ರ ಪುನರ್ವಸು ನಕ್ಷತ್ರ 1, 2, 3ನೇ ಪಾದದವರಿಗೆ ಯಾವ ಅನಾರೋಗ್ಯದ ಸಮಸ್ಯೆ ಇವರಿಗೆ ಬಲವಾಗಿ ಕಾಡುತ್ತೆ ಅಂತ ನೋಡೋದಾದರೆ, ಇವರಿಗೆ ಜೀರ್ಣಶಕ್ತಿ ಸ್ವಲ್ಪ ಅತಿಯಾಗಿ ಕಾಣಾಗುತ್ತೆ. ಅಂದರೆ ಅಜೀರ್ಣ ಜಾಸ್ತಿ ಆಗ್ತಾ ಇರುತ್ತೆ, ಪದೇ ಪದೇ ಅಜೀರ್ಣ. ಒಂದು ರೀತಿ ಹೆವಿ ತಿಂದ್ರೂ ಅಜೀರ್ಣ, ಕಡಿಮೆ ತಿಂದರೂ ಅಜೀರ್ಣ. ಒಂಥರ ಇವರಿಗೆ ಕ್ವಾಂಟಿಟಿ ಕರೆಕ್ಟಾಗಿರಬೇಕು. ಸ್ವಲ್ಪ ಒಂದು ಅದೇನೋ ಹೇಳ್ತಾರಲ್ಲ, ಮಂಗಳಾರತಿ ತಗೊಂಡ್ರೆ ಇದು, ತೀರ್ಥ ತಗೊಂಡ್ರೆ ಶೀತ ಅಂತೇಳಿ, ಹಾಗೆ ಇವ್ರದ್ದು ಒಂದು ರೀತಿ ಪುನರ್ವಸು ನಕ್ಷತ್ರ ಅತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು, ಅದು ಕರೆಕ್ಟಾಗಿರ್ಬೇಕು ಅಚ್ಚುಕಟ್ಟಾಗಿ. ಹಾಗೆ ಸ್ವಲ್ಪ ಇವರಿಗೆ ಅಜೀರ್ಣತೆ ಜಾಸ್ತಿ ಕಾಡುವಂಥದ್ದಾಗಿರುತ್ತೆ ಈ ಪುನರ್ವಸು ನಕ್ಷತ್ರದವರಿಗೆ. ಆಮೇಲೆ ಇವರಿಗೆ ಸ್ವಲ್ಪ ಈ ಡಯಾಬಿಟಿಸ್ ಅಂದರೆ ಈ ರಕ್ತಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ತೊಂದರೆಗಳು ಆವಾಗವಾಗ ಆಗ್ತಾ ಇರುತ್ತೆ. ಒಂದು ನಮ್ಮ ಪ್ರಕಾರ ಒಂದು ಆಲ್ರೆಡಿ 2 ಟೈಮ್ಸ್ ಆಗಿಬಿಟ್ಟಿರುತ್ತೆ ಬ್ಲಡ್ಡನ್ನು ಇವರು ಅವಾಗವಾಗ ತಗೊಳ್ತಾ ಇರ್ತಾರೆ ಅಥವಾ ಎಕ್ಸ್ಚೇಂಜ್ ಮಾಡ್ತಾ ಇರ್ತಾರೆ, ಸರಿಯಾಗಿ ಬ್ಲಡ್ ಇಲ್ಲ ಅಂತೇಳಿ. ಯಾಕಂದರೆ ಅಲರ್ಜಿ ಜಾಸ್ತಿ ಇವರಿಗೂ ಕಾಣುವಂಥದ್ದಾಗುತ್ತೆ ಪುನರ್ವಸು ನಕ್ಷತ್ರದವರಿಗೆ. ಎಲ್ಲಾದರೂ ತುರಿಕೆ ಆದರೆ ಇದಕ್ಕಿದ್ದಂಗೆ ಉಬ್ಕೊಂಡ್ಬಿಡುತ್ತೆ ಕೈ, ಮೈ, ಕೈ. ಇವರು ಎಲ್ಲಿ ಹೀಗೀಗೆ ಗೀಸ್ತಾರೋ ಅಲ್ಲೆಲ್ಲ ಉಬ್ಕೊಳ್ಳುವಂಥದ್ದಾಗುತ್ತೆ. ಅಲರ್ಜಿ ಇವರಿಗೂ ಆಗಿ ಬರೋದಿಲ್ಲ ಪುನರ್ವಸು ನಕ್ಷತ್ರದವರಿಗೆ. ವಾಸನೆಯ ಒಂದಿಷ್ಟು ಅಲರ್ಜಿ ಆಗಿರ್ಬೋದು, ಅಥವಾ ಈ ಡಸ್ಟ್ ಅಲರ್ಜಿ ಅಂತ ಆಗಿರ್ಬೋದು, ಅಥವಾ ಬೇರೆ ರೀತಿಯ ಒಂದಿಷ್ಟು ಅಲರ್ಜಿಗೆ ಸಂಬಂಧಪಟ್ಟಂತಹ ಏನಾದರೂ ಕಂಡ್ರೆ ಇವರಿಗೆ ಆಗೋದಿಲ್ಲ. ಸೊ ಅದು ಒಂದು ಪುನರ್ವಸು ನಕ್ಷತ್ರದವರಿಗೆ ಒಂದಿಷ್ಟು ಸಮಸ್ಯೆಗಳು ಬರುವಂಥದ್ದಾಗಿರುತ್ತೆ. ಇನ್ನು ಇವ್ರಿಗೆ ಏನಾಗುತ್ತೆ ಅಂದರೆ ಕೈ, ಭುಜದ ನೋವು, ಈ ಕತ್ತು ನೋವು, ಸೊಂಟದ ನೋವು, ಕಾಲುಗಳ ನೋವು, ಈ ಪಾದಗಳ ನೋವು. ಪಾದ ಅಂದರೆ ಕೆಳಗಡೆ ಏನೋ ಇದಕ್ಕಿದ್ದಂಗೆ ಉರಿ ಬಂದ್ಬಿಡುತ್ತೆ ಪಾದದ ನೋವು. ಇನ್ನು ಈ ಮೊಳಕಾಲು ಅಂತಿರಲ್ಲ, ಅದರದ್ದು ನೋವು ಜಾಸ್ತಿ ಇರುತ್ತೆ. ಈ ಸೊಂಟ ನೋವು ಜಾಸ್ತಿ ಕಾಡುವಂಥದ್ದಾಗುತ್ತೆ. ಒಮ್ಮೊಮ್ಮೆ ಈ ಭುಜ ಇದಕ್ಕಿದ್ದಂಗೆ ಹಿಡ್ಕೊಂಡ್ಬಿಡುತ್ತೆ, ಅಥವಾ ಈ ಕತ್ತು ಒಂದೇ ಸೈಡು ಹಿಂಗೆ ಮಳಿಕಾಲ ಹಿಂಗೆ ಮಳಿಕಾಲ ಹಿಡ್ಕೊಂಡ್ಬಿಡುತ್ತೆ. ಸೊ ಇದು ಇವರಿಗೆ ಬಲವಾಗಿ, ಯಾರಿಗೆ ಈ ಪುನರ್ವಸು 1, 2, 3 ಪಾದದವರಿಗೆ ಇವಿಷ್ಟು ಸ್ವಲ್ಪ ಇವರಿಗೆ ಬಲವಾಗಿ, ಅಂದರೆ ಬಾಡಿ ಫಿಟ್ಟಾಗಿರುತ್ತೆ, ಬಟ್ ಇದೇನೋ ಹಿಡ್ಕೊಂಡ್ಬಿಡುತ್ತೆ ಇವರಿಗೆ.
ಏನೋ ಕಂಫರ್ಟೇಬಲ್ ಆಗದೆ ಇರೋಂಗೆ ಕಾಣುವಂಥದ್ದಾಗತ್ತೆ ಇವರಿಗೆ ಆರೋಗ್ಯದ ಸಮಸ್ಯೆ ಅಂತಲೇ ಹೇಳ್ಬೋದು. ಅಂದರೆ ಭುಜ ನೋವು, ಕತ್ತು ನೋವು, ಕಾಲು ನೋವು, ಮಂಡಿ ನೋವು, ಬೆನ್ನು ನೋವು, ಪಾದದ ನೋವು, ಪಾದ ಮಾತ್ರ ಉರಿತಾನೆ ಇರುತ್ತೆ, ಒಂಥರ ಬಿಸಿ, ತುಂಬ ಬಿಸಿ ಬಿಸಿ ಇರುತ್ತೆ. ಸೊ ಹಾಗಾಗಿ ಇವರಿಗೆ ಪರಿಹಾರಗಳ ವಿಷಯಕ್ಕಂತ ಬರೋದಾದರೆ, ಬೆಳಗಿನ ಜಾವ ನೀವು ಚಪ್ಪಲ್ ಹಾಕದೇ ಇರೋ ರೀತಿ ಇದ್ದ ಒಂದು ಸಮಯದಲ್ಲಿ ಈ ಮರಳು ಬರುತ್ತಲ್ಲ, ಸ್ಯಾಂಡ್, ಈ ಚಿಕ್ಕ ಮಕ್ಕಳಿಗೆಲ್ಲ ಆಟ ಆಡ್ಲಿಕ್ಕೆ ಬಿಡ್ತಾರಲ್ಲ, ಹಾಗೆ ನೀವು ಒಂದು 100-200 ಹೆಜ್ಜೆ ಅದರಲ್ಲಿ ವಾಕ್ ಮಾಡ್ತಾ ಬನ್ನಿ. ಅಂದರೆ ಆ ಮರಳಲ್ಲಿ ನೀವು ಬರಿಗಾಲಲ್ಲಿ ಓಡಾಟ ಮಾಡ್ತಾ, ಈ ಸಮುದ್ರದಲ್ಲಿ ಇರುತ್ತೆ ನೋಡಿ ಸ್ಯಾಂಡ್, ಆ ರೀತಿಯಲ್ಲಿ ಬರಿಗಾಲಲ್ಲಿ ಓಡಾಡಬೇಕು. ಅವಾಗ ಏನಾಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ನಿಮಗೆ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಹಾಗಾಗಿ ನಿಮಗೆ ಈ ಅಲರ್ಜಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ರೋಗಗಳು ಏನಿದೆಯೋ ಅದು ಕ್ರಮೇಣ ಕಡಿಮೆ ಆಗಿಬಿಡುತ್ತೆ. ಅಂದರೆ ಆ ಸ್ಯಾಂಡಲ್ಲಿ ಒಳ್ಳೆ ಶಕ್ತಿ ಇದೆ, ಅಂದರೆ ಈ ಬ್ಲಡ್ಡಿಗೆ ಸಂಬಂಧಪಟ್ಟಂತೆ ನಿಮಗೆ ಬ್ಲಡ್ಡಿಗೆ ಆವಾಗವಾಗ ತೊಂದರೆ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಈ ಒಂದು ಸ್ಯಾಂಡಲ್ಲಿ ವಾಕ್ ಮಾಡ್ತಾ ಇರೋದ್ರಿಂದ ಅದು ತೊಂದರೆ ಆಗದೆ ಇರೋಂಗೆ ನೋಡ್ಕೊಳ್ಳುತ್ತೆ. ಆದಷ್ಟು ಸ್ವಲ್ಪ ಬೆಳಗಿನ ಜಾವ ವಾಕ್ ಮಾಡಿ ಈ ಮರಳ ಮೇಲೆ ಅಥವಾ ಸ್ಯಾಂಡ್ ಮೇಲೆ. ಇದರಿಂದ ಸ್ವಲ್ಪ ರಕ್ತದ ಚಲನೆ ಚೆನ್ನಾಗಿ ಆಗುವಂಥದ್ದಾಗುತ್ತೆ, ಫ್ರೆಶ್ ಆಗಿ ಅದು ಏನಂತೀರ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇರುತ್ತೆ, ರೀಫ್ರೆಶ್ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವು ಬೆಳಗಿನ ಜಾವ ಓಂಕಾರಗಳನ್ನು ಹೇಳ್ಕೊಳ್ಳಿ. ಓ ಈ ರೀತಿಯಲ್ಲಿ ಒಮ್ಮೆ ಇದನ್ನು ಕ್ಲೋಸ್ ಮಾಡಿ ಹೇಳಿ, ಒಮ್ಮೆ ಇದನ್ನು ಕ್ಲೋಸ್ ಮಾಡಿ ಹೇಳಿ, ಒಮ್ಮೆ ಎರಡೂ ಕ್ಲೋಸ್ ಮಾಡಿ ಹೇಳಿ, ಆಮೇಲೆ ಓಪನ್ ಮಾಡಿ, ಅಥವಾ ಒಮ್ಮೆ ಉಸಿರಾಟವನ್ನು ತೆಗೆದುಕೊಳ್ಳಿ, ಮೂಗು ನಿಂತ್ರ ಬಿಡಿ, ಒಮ್ಮೆ ಮೂಗು ನಿಂತ್ರ ತಗೊಳ್ಳಿ, ಬಾಯಿ ನಿಂತ್ರ ಉಸಿರಾಟ ಬಿಡಿ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಆರೋಗ್ಯ ಒಂದಿಷ್ಟು ಈ ಅಲರ್ಜಿಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಅಥವಾ ಈ ಕತ್ತು ನೋವು, ಬೆನ್ನು ನೋವು, ಪಾದದ ನೋವು, ಮಂಡೆ ನೋವು, ಇದು ಏನೇನು ಏನಂತೀರ ಮೊಳಕಾಲು ನೋವು, ಈ ನೋವುಗಳಿದ್ದಾಗ ಈ ಓಂಕಾರ ಹೇಳೋದ್ರಿಂದ ಏನಾಗುತ್ತೆ, ಎಲ್ಲಾದರೂ ಏರ್ ಲಾಕ್ ಅಂತೀವಲ್ಲ, ಅದು ಆಗಿದ್ದರೆ ಕಡಿಮೆ ಆಗುತ್ತೆ. ಯಾಕೆಂದರೆ ಓಂಕಾರದಲ್ಲಿ ಅಷ್ಟು ಶಕ್ತಿ ಇದೆ. ನೀವು ಒಮ್ಮೆ ಪ್ರಾಕ್ಟೀಸ್ ಮಾಡಿ ನೋಡಿ. ಆ ಓಂಕಾರ ಅಟ್ಲೀಸ್ಟ್ ಕನಿಷ್ಠ ಒಂದು 15ರಿಂದ 20 ನಿಮಿಷ ಹೇಳಿ ಡೈಲಿ. ಓ ಅಂದರೆ ದೀರ್ಘಕಾಲ ಇರಬೇಕು, ಒಂದೊಂದು 30ರಿಂದ 45 ಸೆಕೆಂಡ್ವರೆಗೂ ಹೇಳಿ, ಬಿಡಬೇಡಿ. ಸ್ಟಾರ್ಟಿಂಗ್ ಸ್ವಲ್ಪ ತೊಂದರೆ ಆಗುತ್ತೆ, ಎಲ್ಲರಿಗೂ ಅಭ್ಯಾಸ ಇರಲ್ಲ. ಸ್ವಲ್ಪ ಒಂದು ರೀತಿಯಲ್ಲಿ ಕೂತ್ಕೋಬೇಕಾದ್ರೆ ನೀಟಾಗಿ ಕೂತ್ಕೊಳ್ಳಿ. ಒಂದು ಈ ಏನಂತೀರ ಋಷಿ ಮುನಿಗಳು ತಪಸ್ಸಿಗೆ ಕೂತಿರ್ತಾರಲ್ಲ, ಆ ರೀತಿಯಲ್ಲಿ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಯಾವುದೇ ರೀತಿ ದೃಶ್ಯಗಳು ಬರದೇ ಇರೋಂಗೆ ನೋಡ್ಕೊಳ್ಳಿ. ಕಣ್ಣು ಮುಚ್ಚಿದರೆ ಎದುರಿಗೆ ಆರೆಂಜ್ ರೀತಿಯಲ್ಲಿ ಕಾಣಿಸ್ಬೇಕು. ಈಗೇನು ನಾನು ಗೋಡೆಯಲ್ಲಿ ಹಿಂದೆ ಆರೆಂಜ್ ಇದೆಯಲ್ಲ, ಆ ಒಂದು ಸನ್ರೈಸ್ ಆರೆಂಜ್ ನೀವು ಕಣ್ಣು ಮುಚ್ಚಿದರೆ ಅದನ್ನು ತೆಗೆದುಕೊಂಡು ಬನ್ನಿ. ಆರೆಂಜ್ ಕಲರ್ನ ತೆಗೆದುಕೊಂಡು ಬಂದ ನಂತರ ಇಮಿಡಿಯೇಟ್ಲಿ ಓಂಕಾರ ಸ್ಟಾರ್ಟ್ ಮಾಡಿ. ಓ.
ಆಮೇಲೆ ಇದನ್ನು ಒಮ್ಮೆ ಮೂಗು ಮುಚ್ಕೊಳ್ಳಿ, ಓ. ಆಮೇಲೆ ಇದು ಕ್ಲೋಸ್ ಮಾಡಿ ಈ ಕಡೆ ಇಟ್ಕೊಳ್ಳಿ, ಓ. ನೋಡಿ ಇಲ್ಲೇ ಲಾಕ್ ಆಯಿತು. ಹಾಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬಂದಾಗ ಏನಾಗುತ್ತೆ, ನಿಮ್ಮ ಒಂದು ಆ್ಯಕ್ಟಿವ್ ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಮಿಥುನ ರಾಶಿಯವರ ಒಂದು ಪರಿಹಾರ. ಅಂದರೆ ನೀವು ಆದಷ್ಟು ಓಂಕಾರಗಳನ್ನು ಹೇಳ್ಕೊಳ್ಳಿ ಮತ್ತು ಈ ಏನಂತೀರ ಉಪವಾಸ ಆದಷ್ಟು ಮಾಡಲಿಕ್ಕೆ ಹೋಗಬೇಡಿ. ಈ ಪುನರ್ವಸು ನಕ್ಷತ್ರದವರು ಉಪವಾಸ ನಿಮಗೆ ಒಂದು ಸ್ವಲ್ಪ ಆಗೋದಿಲ್ಲ, ಯಾಕೆಂದರೆ ನಿಮಗದು ಏನಂತೀರ, ದೇವರು ಉಪವಾಸ ಮಾಡಬೇಕಂದ್ರೆ ನಿಮ್ಮ ಹೊಟ್ಟೆ ಬಿಡೋದಿಲ್ಲ, ಆವಾಗ ಕೇಳ್ತಾ ಇರುತ್ತೆ. ಹಾಗಾಗಿ ಅದು ಒಂದಿಷ್ಟು ಉಪವಾಸಕ್ಕೆ ನಿಮಗೆ ಹತ್ತಿರಕ್ಕೂ ಬರದೇ ಇರೋಂಗೆ ಆಗುತ್ತೆ. ಇನ್ನು ಒಂದಿಷ್ಟು ಉಪಯುಕ್ತ ಎಲ್ಲ ಒಂದು ನಕ್ಷತ್ರನುಗುಣವಾಗಿ ಇನ್ನೊಂದಿಷ್ಟು ಪರಿಹಾರಗಳಂತ ಹೇಳೋದಾದರೆ, ನೀವು ಧ್ಯಾನ ಮತ್ತು ಪ್ರಾಣಾಯಾಮ ಇದು ಒಂದು ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ಳಿ. ದಿನ ಒಂದು 5ರಿಂದ ಅರ್ಧ ತಾಸುವರೆಗಾದರೂ, ಒಂದು 5 ನಿಮಿಷದಿಂದ ಅರ್ಧ ತಾಸು ಮಿನಿಮಮ್ ಒಂದು 30 ಮಿನಿಟ್ಸು ಡೈಲಿ ಪ್ರಾಣಾಯಾಮ, ಯೋಗ, ಧ್ಯಾನ ಇದು ಆಗಲೇಬೇಕು. ಅಥವಾ ಮುದ್ರೆಗಳು ಅಂತೀವಲ್ಲ, ಆ ಮುದ್ರೆಗಳಾದರೂ ಮಾಡಿ. ಸೊ ಇದರಿಂದ ಸ್ವಲ್ಪ ಆರೋಗ್ಯ ಸುಧಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಳಿ ಎಲ್ಲಿ ಫ್ರೆಶ್ಶಾಗಿ ನಿಮಗೆ ಬೆಳಗ್ಗೆ ವಾತಾವರಣ ಚೆನ್ನಾಗಿ ಸಿಗುತ್ತೆ, ಒಂದು 5 ನಿಮಿಷ ಅಲ್ಲಿ ಕೂತ್ಕೊಳ್ಳಿ, ಚೆನ್ನಾಗಿ ಆ ಗಾಳಿಯನ್ನು ಸೇವನೆ ಮಾಡ್ಕೊಳ್ಳಿ, ಒಳಗಡೆ ತಗೊಳ್ಳಿ, ಹೊರಗಡೆ ಬಿಡಿ, ಒಳಗಡೆ ತಗೊಳ್ಳಿ, ಹೊರಗಡೆ ಬಿಡಿ, ಇದರಿಂದನೂ ಸುಧಾರಣೆ ಆಗುತ್ತೆ. ಆಮೇಲೆ ಮಾತನಾಡುವುದು ಕಡಿಮೆ ಮಾಡಿ, ಆದಷ್ಟು ತುಂಬ ಅತಿರೇಕದ ಮಾತುಗಳನ್ನು ಆಡಲಿಕ್ಕೆ ಹೋಗಬೇಡಿ, ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಸೊ ಎಷ್ಟು ಕಡಿಮೆ ಮಾಡ್ತೀರೋ ಅಷ್ಟು ನಿಮ್ಗೆ ಆಯುಷ್ಯ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಲ್ಲಿ ವಾರದಲ್ಲಿ ಒಂದು ದಿನ, ಯಾವತ್ತಾದರೂ ಒಂದು ದಿನ ಹಸಿರು ಬಟ್ಟೆಯನ್ನು ಹಾಕ್ಕೊಳ್ಳಿ. ಹಸಿರು ಬಟ್ಟೆ ಯಾಕಂದರೆ ನಿಮ್ಮ ರಾಶಿಗೆ ಆಗಿ ಬರುವಂಥದ್ದು. ತುಂಬ ಹಸಿರು ಬಟ್ಟೆ ದಿನ ಹಾಕಿಕೊಳ್ಳೋದಾದ್ರೂ ಬುಧವಾರ ದಿನ ಹಾಕಿಕೊಂಡ್ರೆ ತುಂಬ ಶ್ರೇಷ್ಠ. ಯಾಕಂದರೆ ನಿಮಗೆ ಬುಧವಾರ ತುಂಬ ಆಗಿ ಬರುವಂಥದ್ದಾಗುತ್ತೆ. ಯಾಕಂದರೆ ನಿಮ್ಮ ರಾಶಿಯ ಅಧಿಪತಿ ಬುಧ, ಹಾಗಾಗಿ ಬುಧವಾರ ಒಳ್ಳೆಯ ದಿನ. ಸೊ ಬುಧವಾರ ದಿನ ಆದಷ್ಟು ನೀವು ಹಸಿರು ಬಟ್ಟೆಯನ್ನು ಹಾಕಿಕೊಂಡ್ರೆ ಒಂದಿಷ್ಟು ಆರೋಗ್ಯ ನಿಮಗೆ ಪಡೆಯುವಂಥದ್ದಾಗ್ತೀರ. ಮತ್ತು ಆ ಹಸಿರು ಬಟ್ಟೆಯಲ್ಲಿ ಒಂದಿಷ್ಟು ಪಾಸಿಟಿವ್ ಶಕ್ತಿ ಇದೆ, ನೀವು ಹಾಕಿಕೊಂಡ್ರೆ ಗೊತ್ತಾಗುತ್ತೆ. ಹಾಕ್ಕೊಳ್ಳಿ, ಆವಾಗ ಆರೋಗ್ಯವಾಗಿ ಅಲ್ಲ, ನೀವೇ ಆ್ಯಕ್ಟಿವ್ ಆಗಿ ಬಿಟ್ಟಿರ್ತೀರಿ ಇದ್ದಕ್ಕಿದ್ದಂಗೆ. ಯಾವುದು ಗುರುಜಿ ನೀವು ಹೇಳಿದ್ದು ಕರೆಕ್ಟು ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ಒಂದು ಮಿಥುನ ರಾಶಿಯ ಆರೋಗ್ಯದ ರಹಸ್ಯಗಳು, ಸಮಸ್ಯೆಗಳು ಮತ್ತು ಪರಿಹಾರಗಳು ಎರಡನ್ನ ತಿಳಿಸ್ಕೊಟ್ಟಿದ್ದೀವಿ. ಸೊ ಈ ಒಂದು ವಿಷಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP YouTube ಚಾನಲನ್ನು ಬೆಂಬಲಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.